ಜಾಲತಾಣದಲ್ಲಿ ರಸ್ತೆ ಗುಂಡಿ ಬಗ್ಗೆ ಉದ್ಯಮಿಗಳ ಅಸಮಾಧಾನ ವಿಚಾರದಲ್ಲಿ ಇದೀಗ ರಸ್ತೆ ಗುಂಡಿ ಮುಚ್ಚಲು ಒಂದು ವಾರ ಗಡುವು ಕೊಟ್ಟ ಶಾಲಿನಿ ರಜನೀಶ್ ಅವರು ಕೇವಲ ಒಂದೇ ವಾರ ಈಗ ಈ ಒಂದು ರಸ್ತೆ ಗುಂಡಿ ಎಲ್ಲ ಮುಚ್ಚಬೇಕಾಗತ್ತೆ ಅಂತ ಹೇಳಿ ಒಂದು ವಾರ ಡೆಡ್ ಲೈನ್ ಟೈಮ್ ಕೊಟ್ಟಿದ್ದಾರೆ. ಜಾಲತಾಣದಲ್ಲಿ ರಸ್ತೆ ಗುಂಡಿ ಬಗ್ಗೆ ಉದ್ಯಮಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅಸಮಾಧಾನ ಹೊರ ಹಾಕ್ತಿದ್ದಾರೆ. ಇನ್ನೇನ್ ನಾವು ಬೆಂಗಳೂರು ಬಿಟ್ಟು ಹೋಗ್ಬಿಡ್ತೀವಿ ಅಂತಿದ್ದಾರೆ. ಹಾಗಾಗಿ ರಸ್ತೆ ಗುಂಡಿ ಮುಚ್ಚಬೇಕು ಅಂತೇಳಿ ಒಂದು ವಾರ ಗಡುವು ಕೊಟ್ಟ ಶಾಲಿನಿ ರಜನೀಶ್ ಅವರು ರಸ್ತೆ ಗುಂಡಿ ಕಂಡು ಅಧಿಕಾರಿಗಳಿಗೆ ಸಿಎಸ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ವಿವಿಧ ಕಡೆ ರಸ್ತೆ ಗುಂಡಿ ಪರಿಶೀಲನೆ ಮಾಡಿದ್ದಾರೆ ಶಾಲಿನಿ ರಜನೀಶ್ ಅವರು. ಜಿಬಿಯ ಅಧಿಕಾರಿಗಳು ಮತ್ತು ನಗರ ಪಾಲಿಕೆಯ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಕೇವಲ ಒಂದೇ ವಾರ ಟೈಮ್ ಕೊಡ್ತಾ ಇದೀವಿ ಅಷ್ಟೇ, ಎಲ್ಲವೂ ಕೂಡ ಸರಿ ಹೋಗ್ಬೇಕು ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ತೀವ್ರ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಮತ್ತೆ ಒಂದು ವಾರದ ನಂತರ ರಸ್ತೆ ಗುಂಡಿ ಏನಾದ್ರೂ ಕಂಡ್ರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕಳಪೆ ಕಾಮಗಾರಿ ಬಗ್ಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಗರಕೆರೆ ರಸ್ತೆ ಬಳಿ ಪರಿಶೀಲನೆ ಮಾಡಿದ್ರು. ಒಂದು ವಾರದಲ್ಲೇ ಇಲ್ಲಿ ರಸ್ತೆ ಗುಂಡಿ ಎಲ್ಲ ಮುಚ್ಚಬೇಕು, ಏನಾದ್ರೂ ಮುಚ್ಚಿಲ್ಲ ಅಂತಂದ್ರೆ ಶಿಸ್ತು ಕ್ರಮಕ್ಕೆ ನಾವು ಮುಂದಾಗ್ತೀವಿ, ಅಂದ್ರೆ ಜಿಬಿ ಅಧಿಕಾರಿಗಳೇನಿದ್ದಾರೆ ಅವರಿಗೆ ನಾವು ಸಸ್ಪೆಂಡ್ ಮಾಡ್ತೀವಿ ಅಂತೇಳಿ ಇದೀಗ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತದ್ದು. ಇಲ್ಲಿ IT BT ಕಂಪನಿಗಳೆಲ್ಲ ಇದಾವೆ ಬೆಂಗಳೂರಿನಲ್ಲಿ. IT BT ಕಂಪನಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಎಲ್ಲವೂ ಕೂಡ ಇಲ್ಲಿ ಎಲ್ಲರೂ ಕೂಡ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಏನು ಅಂತಂದ್ರೆ ಇಷ್ಟು ವರ್ಷ ನಾವು ಟ್ಯಾಕ್ಸ್ ಕಟ್ಕೊಂಡ್ ಬರ್ತಾ ಇದೀವಿ ಬಿಬಿಎಂಪಿಗೆ, ಅಂದ್ರೆ ಜಿಬಿಎಗೆ ಏನ್ ಬದಲಾಗಿದೆ ಈಗ ಬಿಬಿಎಂಪಿಗೆ ನಾವು ಟ್ಯಾಕ್ಸ್ ಕಟ್ಕೊಂಡ್ ಬರ್ತಾ ಇದೀವಿ, ಆದ್ರೂ ಕೂಡ ಇಷ್ಟು ವರ್ಷಗಳೇ ಆದ್ರೂ ಕೂಡ ಈ ಟ್ಯಾಕ್ಸ್ ಎಲ್ಲ ಎಲ್ಲಿ ಹೋಗ್ತಾ ಇದೆ, ಯಾಕೆ ಈ ಗುಂಡಿಗಳು ಸರಿ ಹೋಗ್ತಾ ಇಲ್ಲ, ಯಾಕೆ ಈ ರಸ್ತೆಗಳು ಸರಿ ಹೋಗ್ತಾ ಇಲ್ಲ? ನಿಜವಾಗ್ಲೂ ನಮ್ಗಂತೂ ಬೆಂಗಳೂರಿಂದ ಸಾಕಾಗೋಗಿದೆ. ಮಳೆ ಬಂತಂದ್ರೂ ನಮ್ಗೆ ಹೊರಗಡೆ ಓಡಾಡಕ್ಕೂ ಆಗೋದಿಲ್ಲ, ನಮ್ಮ ಆಫೀಸಿಗೆ ಬರೋರ್ಗೂ ಬರಕ್ಕಾಗೋದಿಲ್ಲ, ಹೊರಗಡೆ ಹೋಗೋರ್ಗೆ ಹೋಗಕ್ಕೂ ಆಗೋದಿಲ್ಲ ಅಂತ ಹೇಳಿ ಉದ್ಯಮಿಗಳು ಇಲ್ಲಿ ಆರೋಪ ಮಾಡ್ತಾ ಇದ್ರು. ನೋಡಿ, ಒಂದು ಕೆಲಸ ಮಾಡಿ, ನಿಮ್ ಕೈಯಲ್ಲಿ ರಸ್ತೆಗಳೇನಾದ್ರೂ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ DCM ಅವರು ಒಂದ್ ಕೆಲಸ ಮಾಡಿ, ನೀವು ನಾವು ಕಟ್ಟಿರೋಂತ ಟ್ಯಾಕ್ಸ್ ಎಲ್ಲ ವಾಪಸ್ ಕೊಟ್ಬಿಡಿ ಅಂತ ಹೇಳಿ ಒಂದಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನೋಡಿ, ಇಷ್ಟು ವರ್ಷ ಏನ್ ಟ್ಯಾಕ್ಸ್ ಕಟ್ಟಿದೀವಲ್ಲ, ಕಟ್ಟಿದಾರಲ್ಲ, ಅದೆಲ್ಲವೂ ಕೂಡ ನಮ್ಗೆ ವಾಪಸ್ ಕೊಟ್ಬಿಡಿ. ಕಾರಣ ಏನು ಅಂತಂದ್ರೆ ಇಷ್ಟೇ ವರ್ಷ ಆಗ್ಬಿಟ್ಟಿದೆ ಈ ಗುಂಡಿಗಳು. ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ಭಾಷಣ ಬೀಗುವಂತಹ DCM ಅವರು ಇಷ್ಟು ವರ್ಷ ಆದ್ರೂ ಕೂಡ ಟ್ಯಾಕ್ಸ್ ಏನೋ ಕಟ್ತಾ ಇದೀವಿ, ಆದ್ರೂ ಕೂಡ ಇಲ್ಲಿ ಏನು ಸರಿ ಹೋಗಿಲ್ಲ ಅಂತಂದ್ರೆ ಮತ್ತೆ ಯೂಸ್ ಏನಿದೆ? ನಮ್ಮ ಕಂಪನಿಗಳನ್ನ ನಮ್ಮ ಸಂಸ್ಥೆಗಳನ್ನ ನಾವು ಬೇರೆ ದೇಶದಲ್ಲೇ ಹೋಗಿ ರೆಡಿ ಮಾಡ್ಕೋತೀವಿ, ಬೇರೆ ರಾಜ್ಯಕ್ಕೆ ನಾವು ಹೋಗ್ತೀವಿ, ಬೇರೆ ರಾಜ್ಯದಲ್ಲಿ ನಮ್ಮ ಕಂಪ್ನಿಗಳನ್ನ ನಾವು ನಡ್ಸ್ಕೋತೀವಿ, ಈ ಬೆಂಗಳೂರು ಸವಾಸ ನಮಗ್ ಬೇಡ ಅಂತ ಹೇಳಿ ಇಲ್ಲಿ ಆಕ್ರೋಶವನ್ನ ಹೊರ ಹಾಕ್ತಿದ್ರಲ್ಲ, ಇದೇ ವಿಚಾರವನ್ನ ಗಮನವನ್ನ ಕೊಟ್ಟಿರುವಂತಹ ಶಾಲಿನಿ ರಜನೀಶ್ ಅವರು ದಿಢೀರಾಗಿ ಭೇಟಿ ನೀಡಿ ಇಲ್ಲಿ ಇದೀಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಕೇವಲ ಒಂದು ವಾರ ಅಷ್ಟೇ ಟೈಮ್ ಕೊಟ್ಟಿರುವಂತದ್ದು, ಒಂದೇ ವಾರದಲ್ಲಿ ಎಲ್ಲವೂ ಕೂಡ ಸರಿ ಹೋಗ್ಬೇಕು, ಇಲ್ಲ ಅಂತಂದ್ರೆ ನಿಮಗೂ ಕೂಡ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ.